ಜಾನಿ ಅವರೇ, ಇಡೀ ಇಂಡಿಯಾಲಿ ಮಳೆ ರಾಯನ್ ಕಾಟ ಇದೆ. ಹಾಗಾಗಿ ಪ್ಲೇ ಆಫ್ಸ್ ಪರಿಸ್ಥಿತಿ ಏನು, ಪ್ಲೇ ಆಫ್ ರೂಲ್ಸ್ ಏನು ಅಂತ ಕೇಳ್ತಾ ಇರೋದು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ಪ್ರತಿಯೊಂದು ಪ್ಲೇ ಆಫ್ ಪಂದ್ಯಕ್ಕೂ ರಿಸರ್ವ್ ಡೇ ಇದೆ. ಎರಡನೇದು, 2 ಅವರ್ಸ್ ಎಕ್ಸ್ಟ್ರಾ ಟೈಮ್ನ ಅಲಾಟ್ ಮಾಡಿದ್ದಾರೆ ಮ್ಯಾಚ್ ಡೇ ದಿವಸ. ಅಂದರೆ 120 ಮಿನಿಟ್ಟು ಮಳೆ ರಾಯನ್ ಕಾಟದಿಂದ ವೇಸ್ಟ್ ಆದರೂ ಕೂಡ ಒಂದೇ ಒಂದು ಓವರ್ ಕೂಡ ರೆಡ್ಯೂಸ್ ಆಗಲ್ಲ. Okay sir, first day match ಶುರುವಾಗಿದೆ, ಮಳೆ ಬಂತು, ನಿಂತೋಯ್ತು. ಸೊ ರಿಸರ್ವ್ ಡೇ ಎಲ್ಲಿಂದ ಶುರುವಾಗುತ್ತೆ? ಫ್ರೆಶ್ ಮ್ಯಾಚಾ ಅಥವಾ ಅಲ್ಲಿಂದನೇ ಶುರುವಾಗುತ್ತಾ ಅಂದರೆ, ನೋಡಿ, ಫಸ್ಟ್ ಡೇ ಎಲ್ಲಿ ನಿಂತಿರುತ್ತಲ್ಲ ಅಲ್ಲಿಂದನೇ ಶುರುವಾಗುತ್ತೆ ರಿಸರ್ವ್ ಡೇ. ಫಸ್ಟ್ ಡೇ ಒಂದು ಬಾಲು ಹಾಕಿಲ್ಲ ಅಂದರೆ ರಿಸರ್ವ್ ಡೇ ನಿಮಗೆ ಫ್ರೆಶ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಪರಿಸ್ಥಿತಿ ಆಯಿತು. ಸರ್, ರಿಸರ್ವ್ ಡೇನು ಕಂಪ್ಲೀಟ್ಲಿ ವಾಶ್ ಔಟು, 5 ಓವರ್ ಆಡೋಕ್ಕೆ ಆಗಿಲ್ಲ, ಆವಾಗ ಏನಾಗುತ್ತೆ ಸರ್ ಅಂದರೆ, ಸೂಪರ್ ಓವರ್ ಆಗೋಕ್ಕೆ ಅವಕಾಶ ಇದೆಯಾ ನೋಡ್ತಾರೆ. ಆಗತ್ತೆ ಅಂತ ಹೇಳಿದ್ರೆ ರಿಸಲ್ಟ್ ಬರೋ ತನಕ ಸೂಪರ್ ಓವರ್ನ ಕಂಡಕ್ಟ್ ಮಾಡ್ತಾರೆ. ಸರ್, ಗ್ರೌಂಡ್ ಒಳಗೆ ಹೆಜ್ಜೆನೇ ಇಡೋಕ್ಕಾಗಲ್ಲ ಸರ್, ಏನು ಮಾಡ್ತಾರೆ ಸರ್? ಅವಾಗ ಟಾಸ್ ಹಾಕ್ತಾರಾ ಸರ್ ಅಂದರೆ ಖಂಡಿತ ಇಲ್ಲ. ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ರ್ಯಾಂಕ್ ಟೀಮು ಮುಂದೆ ಹೋಗುತ್ತೆ, ಕೆಳಗಡೆ ಇರೋವಂಥ ಟೀಮು ಆಚೆ ಹೋಗುತ್ತೆ. ಸುಮ್ಮನೆ ಕ್ವಾಲಿಫೈಯರ್ 1 ಉದಾಹರಣೆ ಕೊಡಬೇಕು ಅಂದರೆ KKR number 1 team, ಅವ್ರು ಕ್ವಾಲಿಫೈ ಆಗ್ತಾರೆ. SRH qualifier 2 ಬಂದು ಆಡಬೇಕಾಗತ್ತೆ. Same case eliminator RR versus RCB. ಎಲಿಮಿನೇಟರಲ್ಲಿ 2 ದಿವಸ ಮ್ಯಾಚ್ ವಾಶ್ ಔಟ್ ಆಗೋಯ್ತು, ಸೂಪರ್ ಓವರ್ ಆಗಿಲ್ಲ ಅಂದರೆ RR qualify ಆಗ್ತಾರೆ, ಯಾಕಂದರೆ ಅವರು ಥರ್ಡ್ ಪೊಸಿಷನಲ್ಲಿರೋದು. ಸೊ ಇದು ಪ್ಲೇ ಆಫ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು. ಹೋಪ್ಫುಲಿ ನಿಮಗೆ ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತಾ ಇದೀನಿ. ಇಂತಿ ನಿಮ್ಮ ಜಾನಿ.